Welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ? 17ನೇ ತಾರೀಕು ಮೇ ರೇಖಿ ಫಸ್ಟ್ ಲೆವೆಲ್ ಕ್ಲಾಸ್ ಇದೆ. ಯಾರಿಗಾದರೂ ಅಟೆಂಡ್ ಮಾಡೋ ಇಂಟ್ರೆಸ್ಟ್ ಇದ್ದರೆ ಆನ್ಲೈನಲ್ಲಿರುತ್ತೆ, ಝೂಮ್ ಕಾಲಲ್ಲಿರುತ್ತೆ, you can attend. Second ಲೆವೆಲ್ಗೆ ನೀವು ಆಫ್ಲೈನ್ ಕ್ಲಾಸ್ ಬರಬೇಕಾಗುತ್ತೆ, ಆವಾಗ ಅಟ್ಯೂನ್ಮೆಂಟ್ ಕೊಡ್ತೀನಿ. ಓಕೆ, ಇದರಿಂದ ನಿಮ್ಮ ಚಿಕ್ಕ ಚಿಕ್ಕ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೋಬಹುದು, ನಿಮ್ಮನ್ನು ನೀವು ಹೀಲ್ ಮಾಡ್ಕೋಬಹುದು. ನೀವು ರೇಖಿ ಕಲ್ತ ಮೇಲೆ ಬೇರೆಯವ್ರನ್ನೂ ಹೀಲ್ ಮಾಡಬಹುದು. So why are you waiting? Interest ಇರೋರು ಜಾಯ್ನ್ ಆಗಿ. ಇವತ್ತಿನ ಟಾಪಿಕ್ ಗುರು ರಾಘವೇಂದ್ರ ಸ್ವಾಮಿಗಳ ಸಂದೇಶ ಏನಿದೆ? ನೀವು ಗೊಂದಲದಲ್ಲಿರಬಹುದು, ತುಂಬ ಯೋಚನೆ ಮಾಡ್ತಿರಬಹುದು, ಓವರ್ ಥಿಂಕಿಂಗ್ ಆಗಿರಬಹುದು, ಭವಿಷ್ಯದ ಬಗ್ಗೆ ಭಯ ಪಟ್ಕೊಂಡಿರಬಹುದು, ಅಥವಾ ಓಪನ್ ಮೈಂಡೆಡ್ ಆಗಿ ಏನಾದರೂ ಬರಲಿ I am ready ಅನ್ನುವಂಥದ್ದಾದರೂ ಆಗಿರಬಹುದು. ಈಗಷ್ಟೇ ಏಂಜಲ್ ಕ್ಲಾಸ್ ಫಿನಿಶ್ ಮಾಡಿದ್ದೀನಿ. 5 ಡೇಸ್ ಇತ್ತು, 1 ಅವರ್ ಇತ್ತು, ತುಂಬಾ ಚೆನ್ನಾಗಿತ್ತು ಕ್ಲಾಸ್. ಸೊ ಯಾರೆಲ್ಲ ಮಿಸ್ ಮಾಡ್ಕೊಂಡ್ರಿ, ಖಂಡಿತ ನೀವು ಜೀವನ ಪೂರ್ತಿ ಮಿಸ್ ಮಾಡ್ಕೋತಾ ಇರ್ತೀರ. ನಿಮಗೂ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಇದ್ದರೆ you can text me and join for next batch. Okay, let us start. Guru Raghavendra ಸ್ವಾಮಿಗಳ ಸಂದೇಶ. ಸತ್ವ, ಶಿವ, ಸಮಾಧಿ, ಗಣೇಶ, ಸಹಸ್ರಾರ ಚಕ್ರ. ಓಂ ಓಂ. Letting go, number 8. We are the world. Playfulness, intensity, experiencing. Guru Raghavendra ಸ್ವಾಮಿಗಳ ಸಂದೇಶ. ಮೊಟ್ಟ ಮೊದಲನೇದಾಗಿ ವಿಘ್ನ ನಿವಾರಕ ಪ್ರೆಸೆಂಟ್ ಇದ್ದಾರೆ. So no need to worry. ನಿಮ್ಮ ಎಲ್ಲ ವರೀಸ್, ನಿಮ್ಮ ಎಲ್ಲ ಟೆನ್ಷನ್, ನಿಮ್ಮ ಎಲ್ಲ ಪ್ರಾಬ್ಲಮ್ಸ್ ವಿಘ್ನ ನಿವಾರಕ ಗಣೇಶ ನಿಮ್ಮ ಪ್ರಾಬ್ಲಮ್ಸ್ನೆಲ್ಲ ಸಾಲ್ವ್ ಮಾಡ್ತಾ ಇದ್ದಾರೆ. ನಿಮ್ಮ ಪ್ರಾಬ್ಲಮ್ಸ್ ಮುಂದಿನ ದಿನಗಳಲ್ಲಿ ಏನೆಲ್ಲ ಭಯ ನೀವು ಪಟ್ಕೊಂಡಿದ್ದೀರೋ ಅದು ಯಾವುದೂ ಆಗೋದಿಲ್ಲ. Don't worry, be positive.
ಶಿವ ಇಲ್ಲಿ ಏನು ಮೆಸೇಜ್ ಕೊಡ್ತಿದ್ದಾರೆ ಅಂತಂದರೆ, ಒಂದೊಂದು ಸತಿ ಏನಾಗುತ್ತೆ ಅಂದರೆ, ನೀವು ಎಷ್ಟೇ ಕೂಲಾಗಿರಬೇಕು, ನಾನು ಸಮಾಧಾನವಾಗಿರಬೇಕು, ನಾನು ಹೀಗಿರಬೇಕು, ನಾನು ಹಾಗಿರಬೇಕು ಅಂತ ಯೋಚನೆ ಮಾಡ್ತೀರಾ. ಆದರೆ ನಿಮ್ಮ ಸಿಟ್ಟು ನಿಮಗೆ ಕಂಟ್ರೋಲ್ ಆಗ್ತಾ ಇಲ್ಲ. ಮೇ ಬಿ ಇದರಿಂದ ನಿಮ್ಮ ಆರೋಗ್ಯ ಸಮಸ್ಯೆ ಆಗ್ತಿದೆ. ಶಿವ ಇಲ್ಲಿ ಏನು ಹೇಳ್ತಿದ್ದಾರೆ? Control your self. ಇಲ್ಲಿ ಶಿವ ತಾಂಡವ ಅಂದರೆ, ಈ ಪೊಸಿಷನ್ ಅಂದರೆ ಶಿವ ತಾಂಡವ ಪೊಸಿಷನ್ ಅಂತ ಅದೊಂದು ಕರಿತೀವಿ. ಸೊ ನಿಮ್ಮನ್ನು ನೀವು ಹ್ಯಾಂಡಲ್ ಮಾಡಬೇಕು, ಬಾಡಿ, ಮೈಂಡ್, ಸ್ಪಿರಿಟ್. ಅದೇ ಇಲ್ಲಿ ಬಂದಿರೋದು ಸಮಾಧಿ. ನಿಮ್ಮ ಸೆವೆನ್ ಚಕ್ರ ಬ್ಯಾಲೆನ್ಸ್ ಆಗೋದು ಇಂಪಾರ್ಟೆಂಟ್ ಇದೆ. Use seven chakra pyramid or use seven chakra tree or use seven chakra bracelet to balance your energy. ಎಲ್ಲ ಸಮಯದಲ್ಲೂ ನಮ್ಮ ಎಮೋಷನ್ಸ್ ಒಂದೇ ರೀತಿಯಾಗಿ ಬ್ಯಾಲೆನ್ಸ್ ಆಗೋದಿಲ್ಲ. ನಾವು ಪಂಚಭೂತಗಳಿಂದ ಆಗಿದ್ದೀವಿ, ಇನ್ಫ್ಲುಯೆನ್ಸ್ ಆಗ್ತೀವಿ ನಾವು. ಯಾರು ನಮ್ಮನ್ನು ಟ್ರಿಗರ್ ಮಾಡಿದಾಗ ಕೋಪ ಬರುತ್ತೆ, ಯಾರಾದರೂ ಜೋಕ್ ಹೇಳಿದಾಗ ಖುಷಿ ಆಗತ್ತೆ, ಯಾರಾದರೂ ನಮಗೆ ಹರ್ಟ್ ಮಾಡಿದಾಗ ಅಳು ಬರುತ್ತೆ. ಸೊ ನಮ್ಮ ಫ್ರೀಕ್ವೆನ್ಸಿ ಅವರು ವರ್ತನೆ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಇದನ್ನೆಲ್ಲ ಯೂಸ್ ಮಾಡೋದ್ರಿಂದ ನಿಮ್ಮ ಎನರ್ಜಿ ಬ್ಯಾಲೆನ್ಸ್ ಆಗುತ್ತೆ, ಸೆವೆನ್ ಚಕ್ರ ಬ್ಯಾಲೆನ್ಸ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಿಮ್ಮ ಲೈಫ್ನ ನೀವು ಬ್ಯಾಲೆನ್ಸ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಓಂ ಇಲ್ಲಿ ಏನು ಮೆಸೇಜ್ ಕೊಡ್ತಿದೆ ಗೊತ್ತಾ? ಯಾವುದೇ ದೇವರು ಇರ್ಬೋದು, ಇಲ್ಲಿ ಎಲ್ಲ ರಿಲಿಜನ್ ಅವರು ನೋಡ್ತಾರೆ, ನನಗೆ ಗೊತ್ತು ನನ್ನ ಫಾಲೋವರ್ಸ್ ಎಲ್ಲ ರಿಲಿಜನಿಂದನೂ ಇದ್ದೀರಾ ಅಂತ. ಯೂನಿವರ್ಸಲ್ಲಿ ಯಾವ ದೇವರು, ಯಾವ ಶಕ್ತಿ ಏನಿದೆಯೋ ಗೊತ್ತಿಲ್ಲ, ಬಟ್ ಓಂ, ಓ ಓಂ ಇದೆಯಲ್ಲ, ಅದಿದೆ ಯೂನಿವರ್ಸಲ್ಲಿ. ಸೌಂಡ್ ಅದು ಮುಂಚೆನೂ ಇತ್ತು, ಈಗೂ ಇದೆ, ಮುಂದೆನೂ ಇರುತ್ತೆ. ನಾವಿರಲಿ ಬಿಡಲಿ, ಓಂ ಅನ್ನೋದು ವೈಬ್ರೇಷನ್ ಇದ್ದೇ ಇರುತ್ತೆ. ಓಮ್ನ ಮಹತ್ವ ತಿಳ್ಕೊಳ್ಳಿ. ನೀವು ಮೆಡಿಟೇಷನ್ ಮಾಡಿ, ಅಲೋಮ ವಿಲೋಮ ಮಾಡಿ, ಆಮೇಲೆ ತ್ರಾಟಕ ಮಾಡಿ. ಜಸ್ಟ್ ಓಂ ಎಷ್ಟೋ ನಿಮ್ಮ ಮೆಂಟಲ್ ಸ್ಟ್ರೆಸ್ನ ರಿಲೀಸ್ ಮಾಡುತ್ತೆ, ನಿಮ್ಮ ನರ್ವಸ್ ಸಿಸ್ಟಮ್ಗೆ ಹೆಲ್ಪ್ ಆಗುತ್ತೆ, ನಿಮ್ಮ ಮೆಂಟಲ್ ಪವರ್ನ ಗ್ರೋತ್ ಮಾಡುತ್ತೆ. ಓಂ is must. ಒಂದು ರೀತಿ ಇದು ನಮಗೆ ಗಾಡ್ ಗಿಫ್ಟ್ ಅಥವಾ ಸಿಸಲ್ ಅಂತ ಕರಿಬಹುದು. ಮತ್ತು ನಿಮ್ಮ ಕ್ರೌನ್ ಚಕ್ರ ಎಫೆಕ್ಟೆಡ್ ಇದೆ ಅಂತ ಅನ್ನಿಸ್ತಾ ಇದೆ, ಹಾಗಾಗಿ ಡಿಸಿಷನ್ಸ್ ಮೇಕಿಂಗ್ ಕಷ್ಟ ಆಗ್ತಿದೆ. You can use amethyst tower ಅಥವಾ ಅಮೆಥಿಸ್ಟ್ ಬ್ರಾಸ್ಲೆಟ್ ಅಥವಾ ಅಮೆಥಿಸ್ಟ್ ಅಥವಾ ಇದು ಸಲನೈಟ್ ನೀವು ಯೂಸ್ ಮಾಡ್ಬೋದು ಕ್ರೌನ್ ಚಕ್ರ ಹೀಲ್ ಆಗೋದಕ್ಕೆ, ಕ್ರೌನ್ ಚಕ್ರ ಬ್ಯಾಲೆನ್ಸ್ ಆಗೋದಕ್ಕೆ. ಎಕ್ಸ್ಪೀರಿಯನ್ಸಿಂಗ್ ನಿಮ್ಮ ಲೈಫಲ್ಲಿ ಅನ್ನಿಸ್ತಾ ಇದೆ, ತುಂಬ ಯಾರನ್ನೂ ನಂಬಿದರೆ ಅವರಿಂದನೇ ಹರ್ಟ್ ಆಗಿದೆ, ಮೋಸ ಆಗಿದೆ, ದುಃಖ ಆಗಿದೆ. ಇವಾಗ ಅನ್ನಿಸ್ತಾ ಇದೆ ನನ್ನ ಜೊತೆಗೆ ಯಾರೂ ಇಲ್ಲ, ನಾನು ಅಲೋನ್, ನಾನು ಎಷ್ಟೊಂದು ಜನಕ್ಕೆ ಹೆಲ್ಪ್ ಮಾಡಿದ್ದೆ, ಆದರೆ ನನ್ನ ಸಮಯಕ್ಕೆ ಯಾರೂ ಹೆಲ್ಪ್ ಮಾಡ್ತಾ ಇಲ್ಲ, ಎಲ್ಲರೂ ನನ್ನ ದೂರ ಮಾಡಿದ್ದಾರೆ. ಒಂಥರ ನೀವು ಹೆಂಗಾಗಿದ್ದೀರಾ ಅಂದರೆ ನಗೋರ್ ಜೊತೆಗೆ ನಗೋದು, ಅಳೋರ್ ಜೊತೆಗೆ ಅಳೋದು, ನಿಮ್ಮ ಒರಿಜಿನಾಲಿಟಿ ಏನನ್ನೋದನ್ನು ಕಳ್ಕೊತಾ ಇದ್ದೀರಾ my dear. Please ಅದನ್ನು ಗಮನ ಹರಿಸಿ. ನೀವು ಯಾವಾಗಲೂ ಹೆಲ್ಪಿಂಗ್ ನೇಚರ್ ಇರೋರಾ, ಅಥವಾ ನೀವು ತುಂಬ ಟಾಕಿಟಿವಾ, ಅಥವಾ ನೀವು ಜ್ಞಾನಿಗಳ, ಅಥವಾ ನೀವು ರೈಟರ್, ಬರವಣಿಗೆಯಲ್ಲಿ ಗುಡ್ ಇದ್ದೀರಾ, ಅಥವಾ ನಿಮ್ಮ ಕಮ್ಯುನಿಕೇಷನ್ ಚೆನ್ನಾಗಿದೆಯಾ ಗೊತ್ತಿಲ್ಲ ಏನಿದೆ ಅಂತ. ಬಟ್ ಈಗ ನೀವು ಹೆಂಗಾಗಿದೆ ಅಂದರೆ ಸಮಯಕ್ಕೆ ಸಿಲುಕಿಕೊಂಡಿರುವ ಒಂದು ಗಾಳಿಪಟ ಥರ ಆಗ್ಬಿಟ್ಟಿದ್ದೀರಾ. ಆ ಸಮಯಕ್ಕೆ ನೀವು ಈ ಥರ ವರ್ತನೆ ಮಾಡ್ತಾ ಇದ್ದೀರಾ. You are not like this. Playfulness ಇಲ್ಲಿ ಏನು ಹೇಳುತ್ತೆ ಅಂದರೆ ಹೆಂಗೆ ಬರುತ್ತೋ ಹಾಗೆ ನಿಮ್ಮನ್ನು ಆ್ಯಕ್ಟ್ ಮಾಡ್ತಾ ಇರೋವಂಥದ್ದು, ನಿಮ್ಮನ್ನು ಅದಕ್ಕೆ ಫಿಟ್ ಮಾಡ್ಕೋತಾ ಇದ್ದೀರಾ ಹೊರತು ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೋತಾ ಇಲ್ಲ. Letting go is important. ಎಷ್ಟೋ ವಿಷಯಗಳು ಅದಕ್ಕೆ ಕ್ರೌನ್ ಚಕ್ರ ಬ್ಲಾಕ್ ಅಂತ ಬಂದಿರಬಹುದು, ಅಥವಾ ಹೀಲ್ ಆಗಬೇಕು ಅಂತ ಬಂದಿರಬಹುದು. ಲೆಟ್ಟಿಂಗ್ ಗೋ ಮಾಡಿಲ್ಲ ಅಂದರೆ ಎಷ್ಟೋ ವಿಚಾರಗಳು ನಿಮ್ಮ ತಲೆಯಲ್ಲಿ ಉಳಿದು ನಿಮ್ಮನ್ನು ವೆಯ್ಟ್ ಗೇನ್ ಮಾಡಬಹುದು, ನಿಮ್ಮ ಹೇರ್ ಫಾಲ್ ಮಾಡಿಸ್ಬಹುದು, ನಿಮಗೆ ಗಮನ ಅಂದರೆ ಕಾನ್ಸಂಟ್ರೇಷನ್ ಕಮ್ಮಿ ಮಾಡಿಸ್ಬಹುದು, ಕೆಟ್ಟ ಚಟಕ್ಕೆ ನೀವು ಇನ್ಫ್ಲುಯೆನ್ಸ್ ಆಗಬಹುದು, ಆಮೇಲೆ ನಿಮ್ಮ ಮೇಲೆ ನಿಮಗೆ ಆಸಕ್ತಿ ಕಳ್ಕೋಬಹುದು. Letting go is most important. ನನ್ನ ಆಫ್ಲೈನ್ ಕ್ಲಾಸಸ್ಸಲ್ಲಿ ಲೆಟ್ಟಿಂಗ್ ಗೋ ಆ್ಯಕ್ಟಿವಿಟೀಸ್ ಮಾಡಿಸ್ತೀನಿ. ಹಳೆ ನೆನಪುಗಳು, ಕಹಿ ನೆನಪುಗಳು, ಯಾರಾದರೂ ನಿಮಗೆ ಬೇಜಾರು ಮಾಡಿದರೆ ಅಥವಾ ನಿಮಗೆ ನೀವು ಹರ್ಟ್ ಮಾಡ್ಕೊಂಡಿದ್ರೆ ಅದನ್ನು let go ಮಾಡಿ. ನೀವು ಯೂನಿವರ್ಸಲ್ಲಿ ಒಂದು ಗಿಫ್ಟ್, ಸೊ ನಿಮ್ಮನ್ನು ನೀವು ಎಂಜಾಯ್ ಮಾಡಿ. ಯಾಕಂದರೆ ನಿಮ್ಮ ಒಂದು ನಡತೆನ ತುಂಬ ಜನ ಫಾಲೋ ಮಾಡೋರಿದ್ದಾರೆ. ನಿಮ್ಮ ಒಂದು ಗುಣ ಅಥವಾ ನಿಮ್ಮ ಜೊತೆಗಿರೋರು ಎಷ್ಟೋ ಸತಿ ನಿಮ್ಗೆ ಹೇಳಿದ್ದಾರೆ, ನೀನು ಈ ಥರ ಇರಲಿಲ್ಲ, ಯಾಕೆ ಈ ಥರ ಆಗಿದೆಯಾ, ಏನಾಗಿದೆ ನಿನಗೆ, ಒಂದು ಸತಿ ಅಬ್ಸರ್ವ್ ಮಾಡ್ಕೊಳ್ಳಿ. ನೀವೆಲ್ಲರಿಗೂ ಸಜೆಸ್ಟ್ ಮಾಡ್ತಿದ್ದವರು, ನೀವೆಲ್ಲರಿಗೂ ಹೆಲ್ಪ್ ಮಾಡ್ತಾ ಇದ್ದವರು, ಎಲ್ಲರ ಜೊತೆಗೂ ನಾನಿರ್ತೀನಿ ಅಂತ ಹೇಳ್ತಾ ಇದ್ದಂಥ ವ್ಯಕ್ತಿ ಈಗ ಯಾಕೋ ಈ ಪ್ಲೇಫುಲ್ನೆಸ್ಸು, ಎಕ್ಸ್ಪೀರಿಯನ್ಸಿಂಗ್ ಅಂದರೆ ತುಂಬ ಅಲೋನ್ ಫೀಲ್ ಮಾಡ್ತಿರೋವಂಥದ್ದು, ಯಾರ ಹತ್ರನೂ ಜಾಸ್ತಿ ಮಾತಾಡ್ತಾ ಇಲ್ಲ, ಮಿಂಗಲ್ ಆಗ್ತಿಲ್ಲ, ಏನೋ ಒಂದು ರೀತಿ ಅನ್ಕಂಫರ್ಟಬಲ್ ಫೀಲ್ ಆಗ್ತಿದ್ದಾರೆ. No, you are not like this my child. ನನ್ನ ಪ್ರೀತಿಯ ಮಗು ಅಂದರೆ ನಿಮ್ಮ ದೇವರು ಹೇಳ್ತಾ ಇರೋವಂಥದ್ದು ಇದು. ಪ್ರಪಂಚದಲ್ಲಿ ನೀನು ಅನುಭವಿಸ್ಬೇಕಾಗಿರೋದು ತುಂಬ ಇದೆ. ಸೊ let go ಮಾಡಿ ಮುಂದುವರಿರಿ. ನಿಮ್ಮ ಗಣೇಶ ನಿಮಗೆ ದಾರಿ ತೋರಿಸ್ತಾರೆ. Ganesha with you. Maybe ನೀವು ಗಣೇಶನ ಆರಾಧನೆ ಮಾಡ್ತಿರ್ಬೋದು, ಪ್ರೇಯರ್ಸ್ ಮಾಡ್ತಿರ್ಬೋದು, ಅಥವಾ ಶಿವನ ಆರಾಧನೆ ಮಾಡ್ತಿರ್ಬೋದು, ಪ್ರೇಯರ್ಸ್ ಮಾಡ್ತಿರ್ಬೋದು. ಮತ್ತು ನೀವೇನಾದರೂ ಯೋಗ ಟೀಚರ್ ಆಗಿರಬಹುದು, ಸ್ಕೂಲ್ ಟೀಚರ್, ಮಾಮೂಲಿ ಸ್ಟಡೀಸ್ ಟು ಟೀಚರ್ ಆಗಿರಬಹುದು, ಅಥವಾ ನೀವು ಮೇಕಪ್ ಆರ್ಟಿಸ್ಟ್ ಆಗಿರಬಹುದು, ಅಥವಾ ನಿಮ್ಮದೇ ಜಿಮ್ ಇರ್ಬೋದು, ನೀವು ಟ್ರೈನರ್ ಆಗಿರಬಹುದು, ಅಥವಾ ಹೀಲರ್ಸ್ ಆಗಿರಬಹುದು, ಮೇ ಬಿ ನೀವು ಟ್ಯಾರೋ ರೀಡರ್ಸ್ ಆಗಿರಬಹುದು, ರೇಖಿ ಹೀಲರ್ಸ್ ಆಗಿರಬಹುದು, ಪ್ರಾಣಿಕ್ ಹೀಲಿಂಗ್ ಆಗಿರಬಹುದು, ಮೆಡಿಕಲ್ ಫೀಲ್ಡಲ್ಲಿರಬಹುದು, ನರ್ಸಿಂಗ್ ಇರಬಹುದು, ನೀವು ಡ್ರೈವರ್ ಇರಬಹುದು, ಅಥವಾ ಇಂಜಿನಿಯರ್ಸ್ ಇರಬಹುದು, MNCಲಿ ವರ್ಕ್ ಮಾಡುವಂಥವ್ರು ಇರಬಹುದು ಸ್ಪೆಷಲಿ, ಅಥವಾ ಆ್ಯಕ್ಟರ್ಸ್ ಇರಬಹುದು, ಥಿಯೇಟರ್ ಮಾಡುವಂಥವ್ರು ಇರಬಹುದು ನೀವು. ಆಮೇಲೆ ಶೇರ್ ಮಾರ್ಕೆಟಲ್ಲಿ ವರ್ಕ್ ಮಾಡುವಂಥವ್ರು ಇರಬಹುದು, ಲಾಯರ್ಸ್ ಇರಬಹುದು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಕಮ್ಯುನಿಟಿ ದೊಡ್ಡದಾಗ್ತಾ ಇದೆ, ನಿಮ್ಮಿಂದ ಸಹಾಯ ಪಡೆಯುವಂತಹ ಜನರು ಜಾಸ್ತಿ ಆಗ್ತಿದ್ದಾರೆ. ನೀವು ಈ ಕಾಲೇಜಿಂದ ಬಂದ್ರಿ, ಸ್ಟಡೀಸ್ ಮುಗಿಸಿದ್ರಿ, ಜಾಬ್ ತೊಗೊಂಡ್ರಿ, ಅಥವಾ ಈಗ ಯಾವ ಪೊಸಿಷನಲ್ಲಿ ಇದ್ದೀರೋ ಅಲ್ಲೇ ಇದ್ದೀರಾ, ಗ್ರೋತ್ ಆಗ್ತಿಲ್ಲ ಅಂದರೆ ನಿಮ್ಮನ್ನು ಯಾರು ಫಾಲೋ ಮಾಡ್ತಾರೆ? ನಿಮ್ಮ ಹತ್ರ ಯಾರು ಗೈಡೆನ್ಸಿಗೆ ಬರ್ತಾರೆ? ಬರೀ ನಿಮ್ಮ ಎಕ್ಸ್ಪೀರಿಯನ್ಸು, ನಿಮ್ಮ ಫೇಲಿಯರ್ಸು, ನಿಮ್ಮ ತೊಂದರೆಗಳು, ನಿಮ್ಮ ಹಣದ ತೊಂದರೆ, ನಿಮ್ಮ ಇಲ್ನೆಸ್ಸು, ಇದರಲ್ಲೇ ನೀವು ಮುಳುಗಿ ಹೋಗಿದ್ರೆ ನೀವು ಜಾಸ್ತಿ ಜನಕ್ಕೆ ಹೆಲ್ಪ್ ಮಾಡೋಕ್ಕಾಗೋದಿಲ್ಲ. ಬದಲಿಗೆ ಸಮಯದ ಅಭಾವ ಆಗತ್ತೆ, ಮೆಂಟಲ್ ಸ್ಟ್ರೆಸ್ ಆಗತ್ತೆ, ಟೈಮ್ ಮ್ಯಾನೇಜ್ಮೆಂಟ್ ಕಷ್ಟ ಆಗತ್ತೆ. ಅದಕ್ಕೇ ಇಲ್ಲಿ ಬರ್ತಾ ಇರೋ ಫಸ್ಟ್ ಮೆಸೇಜ್, ಬಾಡಿ ಮೈಂಡ್ ಸ್ಪಿರಿಟ್ನ ಬ್ಯಾಲೆನ್ಸ್ ಮಾಡಿ. Ganesha will solve the problem. Maybe ಗಣೇಶನಿಗೆ ನೀವು ಕೆಂಪು ಹೂಗಳನ್ನು ಕೊಡಬಹುದು, ಶಿವನಿಗೆ ಬಿಳಿ ಹೂಗಳನ್ನು ಕೊಡಬಹುದು. ಸಹಸ್ರಾರ ಚಕ್ರ ಹೀಲ್ ಆಗೋದಕ್ಕೆ ಅಮೆಥಿಸ್ಟ್ನ ಬಳಸಿ. ಇನ್ನು ಸೆವೆನ್ ಚಕ್ರ ಬ್ಯಾಲೆನ್ಸ್ ಆಗೋದಕ್ಕೆ ಸೆವೆನ್ ಚಕ್ರ ಬ್ರಾಸ್ಲೆಟ್ ಬಳಸಿ. ನೀವು ಇದನ್ನೇನೂ ಮಾಡಲ್ಲ ಅಂದ್ರೂ ಜಸ್ಟ್ ಓಂಕಾರನ ಪ್ರಾಕ್ಟೀಸ್ ಮಾಡಿ, ಮೆಡಿಟೇಷನ್ನ ಪ್ರಾಕ್ಟೀಸ್ ಮಾಡಿ ಸಾಕು. ನಿಮ್ಮ ಲೈಫ್ನ ಒಂದು ಗೋಲ್ ಫಿಕ್ಸ್ ಆಗತ್ತೆ, ಅದನ್ನು ನೀವು ಭಾಳ ಬೇಗ ಅಚೀವ್ ಮಾಡ್ತೀರಾ. Thank you. ಈ ಒಂದು ರೀಡಿಂಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.